ಮುಡಾ ಹಗರಣದ ನೈತಿಕತೆ ಹೊಣೆ ಹೊತ್ತು ಸಿಎಂ ಸಿದ್ದರಾಮಯ್ಯರವರು ರಾಜೀನಾಮೆ ನೀಡಬೇಕು. ಬಿಎಸ್ ಯಡಿಯೂರಪ್ಪನವರ ಮೇಲೆ ಆರೋಪ ಬಂದಾಗ ನೈತಿಕತೆ ಪ್ರಶ್ನೆ ಮಾಡಿ ಸಿದ್ದರಾಮಯ್ಯ ರಾಜೀನಾಮೆ ಕೇಳಿದರು. ಈಗ ಅದೇ ನೈತಿಕತೆ ಮೇಲೆ ಸಿದ್ದರಾಮಯ್ಯನವರು ರಾಜೀನಾಮೆ ನೀಡಬೇಕೆಂದು ಸಂಸದರಾದ ಎಂ ಮಲ್ಲೇಶ್ ಬಾಬು ಒತ್ತಾಯಿಸಿದರು. ಗುರುವಾರ ಮಧ್ಯಾಹ್ನ ಎರಡು ಗಂಟೆ ಸಮಯದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಸಿದ್ದರಾಮಯ್ಯನವರ ಮೇಲೆ ಬಂದಿರುವ ಆರೋಪಗಳು ನಿರಾಧಾರವಾದರೆ ಮತ್ತೆ ಅಧಿಕಾರಕ್ಕೆ ಬರಲಿ. ಮುಡಾ ಹಗರಣದಲ್ಲಿ ಸಿಎಂ ಪತ್ನಿ ಸೈಟ್ಗಳನ್ನು ವಾಪಸ್ ನೀಡಿದ್ದಾರೆ ಅಂದರೆ ಇದರಲ್ಲಿ ತಪ್ಪಾಗಿದೆ ಎಂದು ಅರ್ಥ. ನಾವು ಮುಡಾ ಹಗರಣದ ಬಗ್ಗೆ ತನಿಖೆ ಮಾಡುವಂತೆ ಒತ್ತಾಯ ಮಾಡಿದ್ದೇವೆ. ಆದರೆ ಕಾಂಗ್ರೆಸ್ ಸರ್ಕಾರ ದ್ವೇಷದ ರಾಜಕೀಯ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಇಡೀ ಮುಡಾ ಹಗರಣದಲ್ಲಿ ಹಣ ವರ್ಗಾವಣೆ ಆಗಿದೆಯಾ ಎಂಬುದರ ಕುರಿತು ತನಿಖೆ ಮಾಡುತ್ತಿದೆ. ಎಫ್ಐಆರ್ ಸಹ ಇನ್ನೂ ಮಾಡಿಲ್ಲ. ಸಿಎಂ ಮೇಲೆ ತನಿಖೆ ನಡೆಯುತ್ತಿದೆ. ತನಿಖೆ ಮಾಡುತ್ತಿರುವ ಎಲ್ಲ ಇಲಾಖೆಗಳು ಸಿಎಂ ಕೆಳಗೆ ಬರಲಿದೆ. ಈ ಹಿನ್ನೆಲೆಯಲ್ಲಿ ತನಿಖೆ ಸಂದರ್ಭದಲ್ಲಿ ಅವರ ಪ್ರಭಾವ ಬೀರಬಹುದು. ತನಿಖೆ ನಿಷ್ಪಕ್ಷಪಾತವಾಗಿ ನಡೆಯುವುದಿಲ್ಲ. ಆದ ಕಾರಣ ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿದರು.
ಒಬ್ಬರ ಮೇಲೆ ಒಬ್ಬರು ಅಂದರೆ ನಾವು ಜೆ ಡಿ ಎಸ್ ಪಾರ್ಟಿ ಮೂಡ ಹಗರಣ ಏನಾಗಿತ್ತು ಅದ್ರ ಬಗ್ಗೆ ಮಾತ್ರ ನಾವು ತನಿಖೆ ಮಾಡಿ ಅಂತ ಹೇಳಿದ್ವಿ. ತನಿಖೆ ಆದಮೇಲೆ ಇವಾಗ ನಿನ್ನೆ ಸಿ ಎಂ ಅವರು ಪತ್ನಿಯವರು ವಾಪಸ್ ಕೊಡ್ತಾ ಇದ್ದೀವಿ ಅಂತ, ಅದು ಹದಿಮೂರು ಸೈಟ್ ಏನೋ ವಾಪಸ್ ಕೊಡ್ತೀವಿ ಅಂತ, ಹದಿನಾಲ್ಕು ಸೈಟ್ ವಾಪಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಮಾತ್ರ ನಾವು ಸೀಮಿತವಾಗಿದ್ದೀವಿ. ನಾವು ಮೂಡ ಹಗರಣ ಆಗಿದೆ, ಅದಕ್ಕೆ ನಾವು ತನಿಖೆ ಮಾಡಿ ಯಾರಿಗೆ ಸೈಟ್ಗಳಾಗಬೇಕಾಗಿತ್ತು ಅವ್ರಿಗೆ ಮಾತ್ರ ಮಾಡಿ ಅಂತ ಹೇಳ್ತಾ ಇರೋದು. ಇವಾಗ ಅವ್ರು ವಾಪಸ್ ಕೊಡ್ತಾ ಇದ್ವಿ ಅಂದರೆ ನಾವು ಅವ್ರು ಒಪ್ಕೊಂಡಂಗೆ ಅಂತ, ಏನೋ ಎಲ್ಲ ಒಂದು ಕಡೆ ಹೆಚ್ಚು ಕಡಿಮೆ ಆಗಿದೆ ಅಂತ. ಇಷ್ಟು ಮಾತ್ರದಲ್ಲಿ ನಾವು that is where we stand. Moral grounds ಬಗ್ಗೆ ನೋಡಿ ತೊಗೊಂಡ್ಮೇಲೆ ಏನೋ ಒಂದು ಎನ್ಕ್ವೈರಿ ನಡೀತಾ ಇದೆ. ಯಾಕಂದರೆ ಸಿದ್ದರಾಮಯ್ಯ ಇವಾಗ ಈಗಾಗಲೇ ಹೇಳಿದ್ದಾರೆ, ಯಾವಾಗ ಯಡಿಯೂರಪ್ಪ ಅವ್ರದ್ದು ಸಿ ಎಮ್ ಆದಾಗ ನೈತಿಕತೆ ಹೊರತು ರಾಜೀನಾಮೆ ಮಾಡಬೇಕು ಅಂತ. ಅದೇ ಇವರು has to take moral responsibility and resign ಅಂತ ಆವಾಗಲೂ ಯಡಿಯೂರಪ್ಪ ಅವರು ಸಿ ಎಮ್ ಆದಾಗ ಹೇಳ್ತಾರೆ, ಅವ್ರ ಅಧಿಕಾರದಲ್ಲಿದ್ದಾಗ ಎನ್ಕ್ವೈರಿ ಕರೆಕ್ಟಾಗಿ ಆಗಲ್ಲ. So same thing holds good for present C M Siddaramaiah ಅವರು. ಅದಕ್ಕೆ ಅವ್ರು ರಾಜೀನಾಮೆ ಮಾಡೇ ಮಾಡಬೇಕು. ಏನು ತನಿಖೆ ಆದಮೇಲೆ ಏನು ಕರೆಕ್ಟಾಗಿ ಏನು ಇಲ್ಲ ಅಂದರೆ ಬೇಕಾದರೆ ಮತ್ತೆ ವಾಪಸ್ಸು ಅಧಿಕಾರ ಸ್ವೀಕಾರ ಮಾಡಬೇಕು.
ತಮ್ಮ ನಿರ್ಮಲಾ Sitharaman ಅವ್ರ ಮೇಲೆ ಎಫ್ I R ಆಯಿತು, ಇವಾಗ ಮತ್ತೆ ಕುಮಾರಸ್ವಾಮಿ ಅವ್ರ ಮೇಲೆ ಎಫ್ I R ಆಗುತ್ತೆ ಅಂತ ಹೇಳ್ತಾರೆ.
ಎಲ್ಲಿ ಎಫ್ I R
ಏನು ನಡೀತಾ ಇದೆ ಅಂತ?
ಸರ್, ಇವಾಗ ನೀವು ಅರ್ಥ ಮಾಡ್ಕೊಳ್ಳಿ, ನಾವು ಮಾತಾಡಿದ್ದು ನಾವು ಬರೀ ಮೂಡ ವಿಚಾರನ ಅಷ್ಟೇ.
ಅಲ್ಲ, ಈಗ ರಾಜಕಾರಣ ಎಲ್ಲಿಗೆ
ಅಲ್ಲ, ಮೂಡ ಮೂಡ ಬಂದ ಮೇಲೆ ಇವಾಗ ರಾಜಕಾರಣ ಎಲ್ಲೆಲ್ಲಿ ಹೋಗ್ತಾ ಇದೆ ಅಂದರೆ ದ್ವೇಷ ರಾಜಕಾರಣ ಶುರು ಮಾಡ್ತಾರೆ ಕಾಂಗ್ರೆಸ್ ಪಾರ್ಟಿ ಕಡೆಯಿಂದ ಬರ್ತಾರೆ. ಯಾವ್ದ್ಯಾವ್ದೋ ಎತ್ತಿ ಆಚೆ ಆಗ್ತಾ ಇದೆ. ಇದು ಬೇಕಾಗಿತ್ತ? ಇದು ನಾವು ನೋಡ್ತಾ ನಾವು ನೋಡ್ತಾ ಇದ್ರೆ ಕಾಂಗ್ರೆಸ್ ಅವರು ದ್ವೇಷ ರಾಜಕಾರಣ ಮಾಡ್ತಾ ಇದ್ದಾರೆ ಹೊರತು ನಾವು ನಾವಂತೂ ಅಲ್ಲ.
ಸರ್, ಅವ್ರು ಹೇಳೋದು.